Pushpa two release ಆದ್ರೂ ಅಲ್ಲು ಅರ್ಜುನ್ಗೆ ತಪ್ಪಿಲ್ಲ ಸಂಕಷ್ಟ. ಇವಾಗ ಸಾಮಾನ್ಯವಾಗಿ ನಾವೇ ಮನೆಗೆ ಒಂದು ಪ್ರೊಟೆಕ್ಷನ್ ಬೇಕಂತ ಹೇಳಿದ್ರೆ ಗೇಟ್ ಹಾಕೋತೀವಿ, ಕಾಂಪೌಂಡ್ ನಿರ್ಮಾಣಿಸ್ತೀವಿ. ಆದ್ರೆ ಒಬ್ಬ ಸ್ಟಾರ್ ನಟನಿಗೆ ಬರೀ ಕಾಂಪೌಂಡ್ ಗೇಟ್ ಸೇಫ್ಟಿ ಸೆಕ್ಯೂರಿಟಿ ಅಲ್ಲವೇ ಅಲ್ಲ. ಯಾಕಂತ ಹೇಳಿದ್ರೆ ಇದಕ್ಕೊಂದು ಸಾಕ್ಷಿ ಅಂದ್ರೆ ಅಲ್ಲು ಅರ್ಜುನ್ ಮನೆ ಮೇಲೆ ಆಗಿರುವಂತಹ ಅಟ್ಯಾಕ್. ನಿನ್ನೆ ರಾತ್ರಿ ಹೈದರಾಬಾದ್ನಲ್ಲಿ ಅಲ್ಲು ಅರ್ಜುನ್ ಅವರ ಮನೆ ಮೇಲೆ ಅಟ್ಯಾಕ್ ಆಗಿದೆ. ಏಕಾಏಕಿ ಎಂಟು ಜನ ವಿದ್ಯಾರ್ಥಿಗಳು ಬಂದು ಅವರ ಸಂಘಟನೆಗೆ ಕರ್ಕೊಂಡು ಬಂದು ಹೂಕುಂಡ ಅಂದ್ರೆ ಅಲ್ಲು ಅರ್ಜುನ್ ಮನೆ ಮುಂದೆ ಇದ್ದಂತಹ ಹೂಕುಂಡಗಳಿರಬಹುದು, ಅದನ್ನ ಎತ್ತು ಬಿಸಾಕಿದ್ರು, ಕೈಗೆ ಸಿಕ್ಕಿದ್ದನ್ನೆಲ್ಲ ನಾಶ ಮಾಡ್ತಾ ಹೋದ್ರು. ಇನ್ನು ಕಲ್ಲುಗಳನ್ನು ತಗೊಂಡು ಬಂದಿದ್ರು, ಕಲ್ಲುಗಳನ್ನ ತೆಗೆದು ಅಲ್ಲು ಅರ್ಜುನ್ ಮನೆ ಮೇಲೆ ಎಸೆತ ಅಂದ್ರೆ ಹಾಕೋದು, ಈ ರೀತಿ ಒಂದು ರೀತಿ ಗಲಭೆಯನ್ನ ಸೃಷ್ಟಿ ಮಾಡಿದ್ರು ಅಲ್ಲಿ. ತಕ್ಷಣವೇ ಪೊಲೀಸ್ ಅವರಿಗೆ ಈ ಘಟನೆ ಗೊತ್ತಾದ ಮೇಲೆ ಅಲ್ಲಿಗೆ ಬಂದು ಅವ್ರನ್ನ ಎಂಟು ಜನರ ವಿದ್ಯಾರ್ಥಿಗಳನ್ನ ಅರೆಸ್ಟ್ ಮಾಡಿದ್ರು. ಎಂಟು ಜನ ವಿದ್ಯಾರ್ಥಿಗಳನ್ನೇನು ಅರೆಸ್ಟ್ ಮಾಡಿದ್ರು. ಆದ್ರೆ ಅವ್ರಿಗೆ ಈ ರೀತಿ ಪ್ರವೋಕ್ ಮಾಡಿದ್ಯಾರು, ಟ್ರಿಗರ್ ಮಾಡಿದ್ಯಾರು, ಅಲ್ಲು ಅರ್ಜುನ್ ಮನೆಗೆ ಹೋಗಿ ಈ ರೀತಿ ಮಾಡು ಅಂತ ಹೇಳಿದ್ಯಾರು? ಆಕ್ಚುಲಿ ಅವರ ಉದ್ದೇಶ ಏನಿತ್ತು ಅಂದ್ರೆ ಒಂದು ಕೋಟಿ ಪರಿಹಾರವನ್ನ ಆ ಮಹಿಳೆಗೆ ಕೊಡ್ಬೇಕಿತ್ತು. ಅಂದ್ರೆ ಈಗ ಸಂಧ್ಯಾ ಥಿಯೇಟರ್ ಅಂದ್ರೆ ಯಾವಾಗ Pushpa ಸಿನಿಮಾ ರಿಲೀಸ್ ಆಯ್ತು, ಐದನೇ ತಾರೀಕು ವಿಶ್ವಾದ್ಯಂತ ರಿಲೀಸ್ ಆಯ್ತು. ಅದಕ್ಕೂ ಮುಂಚೆ ನಾಲ್ಕನೇ ತಾರೀಕು, ಇದೇ ಡಿಸೆಂಬರ್ ನಾಲ್ಕನೇ ತಾರೀಕು ಪ್ರೀಮಿಯರ್ ಶೋ ಇತ್ತು. ರಾತ್ರಿ ಪ್ರೀಮಿಯರ್ ಶೋ ನೋಡೋಕ್ಕೋಸ್ಕರ ಪ್ರತಿಯೊಬ್ರು ಫ್ಯಾನ್ಸ್ ಎಲ್ಲರೂ ಫಸ್ಟ್ ಡೇ ಫಸ್ಟ್ ಶೋನೇ ನೋಡ್ಬೇಕಾದ್ರೂ ಪ್ರೀಮಿಯರ್ ಶೋ ಅಂತ ಹೇಳಿದ್ರೆ ಎಲ್ಲರಿಗಿಂತ ಮುಂಚೆ ನಾವೇ ನೋಡ್ಬೇಕು ಅಂತ ತುದಿಗಾಲ್ನಲ್ಲಿ ಹೋಗಿದ್ರು. ಅದರಲ್ಲಿ ಮಹಿಳೆಯೊಬ್ರು ರೇವತಿ ಅನ್ನುವಂಥವ್ರು, ಅವರ ಹಣೆ ಬರ ಅವ್ರಿಗೆ ಗೊತ್ತಿಲ್ಲ ಅನ್ಸುತ್ತೆ. ಅವತ್ತೇ ಅವರ ಕೊನೆಯ ದಿನ, ಕೊನೆಯ ಸಿನಿಮಾ ಅವ್ರ ಲೈಫ್ನಲ್ಲಿ ನೋಡ್ತೀನಿ ಅಂತ ಅವರು ಊಹಿಸಿರ್ಲಿಲ್ಲ, ಯಾರು ಊಹಿಸಿರ್ಲಿಲ್ಲ. ಅಷ್ಟೊಂದು ಕ್ರೌಡಲ್ಲಿದ್ರು ಅವರ ಫ್ಯಾಮಿಲಿ, ಹಸ್ಬೆಂಡ್ ಇರ್ಬೋದು, ಮಗು ಜೊತೆ ಸಿನಿಮಾವನ್ನ ನೋಡೋಕೆ ಹೋಗ್ತಾರೆ. ಆದ್ರೆ ಅಷ್ಟು ಕ್ರೌಡ್ ಇರೋ ಕಾರಣದಿಂದ ಎಲ್ಲರ ಕಾಲ್ತುಳಿತದಲ್ಲಿ ಅವರಲ್ಲೇ ಮೃತಪಡ್ತಾರೆ. ಉಸಿರಾಟದ ಸಮಸ್ಯೆಯಿಂದನೋ ಯಾವ ರೀತಿಯಿಂದನೋ ಗೊತ್ತಿಲ್ಲ, ಒಟ್ನಲ್ಲಿ ಅವರು ಎಲ್ಲರ ಕಾಲ್ ತುಳಿತದಿಂದ ಪ್ರಾಣ ಪಕ್ಷಿನೇ ಅವ್ರದ್ದು ಹಾರು ಹೋಗ್ಬಿಡುತ್ತೆ. ಈ ವಿಚಾರ ಅಲ್ಲು ಅರ್ಜುನ್ ಅವ್ರಿಗೆ ಎಷ್ಟೊತ್ತಿಗೆ ಗೊತ್ತಾಯ್ತು? ಗೊತ್ತಾದ್ರೂ ಅವ್ರ ಥಿಯೇಟ್ರಿಂದ ಎದ್ದು ಬರ್ಲಿಲ್ವಾ ಅನ್ನುವಂಥ ಒಂದು ಪ್ರಶ್ನೆ ಇದೆ. ಈ ವಿಚಾರವಾಗಿ ಪರಿಹಾರವನ್ನ ಕೊಡ್ಬೇಕು ಅಂತ ಅಲ್ಲು ಅರ್ಜುನ್ ಅವರು ಮೃತ ಮಹಿಳೆ ರೇವತಿ ಏನಿದ್ದಾರೆ ಅವ್ರ ಕುಟುಂಬಕ್ಕೆ ಇಪ್ಪತ್ತೈದು ಲಕ್ಷವನ್ನ ಪರಿಹಾರವನ್ನ ಕೊಡ್ತಾರೆ. ಆದ್ರೆ ಪರಿಹಾರ ಕೊಟ್ಟಿದ ತಕ್ಷಣ ಮಹಿಳೆ ಇರ್ಬೋದು, ಒಂದು ವ್ಯಕ್ತಿ ಇರ್ಬೋದು, ಮತ್ತೆ ಬರೋದಿಲ್ಲ. ಆ ಜೀವ ಆ ಕುಟುಂಬಕ್ಕೆ ಎಷ್ಟು ಮುಖ್ಯ ಅನ್ನುವಂಥದ್ದು ಆ ಕುಟುಂಬಕ್ಕೆ ಮಾತ್ರ ಗೊತ್ತಿರುತ್ತೆ. ಬಟ್ ಅಲ್ಲು ಅರ್ಜುನ್ ಅವರ ಪಾತ್ರ ಇದ್ರಲ್ಲಿ ಏನೂ ಇರೋದಿಲ್ಲ. ಹಾಗಾಗಿ ಅವರ ತಮ್ಮ ಕೈಯಲ್ಲಿ ಆಗೋ ಆಗುವಂತಹ ಒಂದು ಸಹಾಯ ಏನಿದೆ ಅದನ್ನ ಅವ್ರು ಮಾಡ್ತಾರೆ. ಆದ್ರೆ ಇದು ಡಿಮ್ಯಾಂಡ್ ಎಲ್ಲಿಗೆ ಹೋಗುತ್ತೆ ಅಂತ ಹೇಳಿದ್ರೆ, ಈ ಇಪ್ಪತ್ತೈದು ಲಕ್ಷ ಏನೋ ಅವ್ರ ಮನಸ್ಫೂರ್ತಿಯಿಂದ ಒಂದು ಸಂತಾಪ ಸೂಚಿಸ್ಬೇಕು ಒಂದು ಫ್ಯಾಮಿಲಿಗೆ, ನನ್ನ ಫ್ಯಾಮ್ ಫ್ಯಾಮಿಲಿಗೆ ಅನ್ನೋ ಒಂದು ಕಾರಣದಿಂದ ಇಪ್ಪತ್ತೈದು ಲಕ್ಷವನ್ನ ಈ ಕಡೆ ಕೊಡ್ತಾರೆ. ಆದ್ರೆ ನಿನ್ನೆ ಗಲಾಟೆ ಮಾಡಿ ಆ, ಗಲಭೆ ಎಬ್ಬಿಸಿದಂತ ಈ ಒಂದು ಎಂಟು ವಿದ್ಯಾರ್ಥಿಗಳು ಇಪ್ಪತ್ತೈದು ಲಕ್ಷ ಸಾಲೋದಿಲ್ಲ ಮಹಿಳೆ ಕುಟುಂಬಕ್ಕೆ, ನೀವು ಒಂದು ಕೋಟಿ ಪರಿಹಾರವನ್ನೇ ಕೊಡಬೇಕು ಅನ್ನುವಂಥದ್ದನ್ನ ಅವ್ರು ಹೇಳ್ತಾರೆ.
ಸೊ ಇವ್ರನ್ನ ಅರೆಸ್ಟ್ ಮಾಡಿದ್ದ ಆದ್ಮೇಲೆ ಪೊಲೀಸರು ಇವತ್ತು ಮತ್ತೆ ಆರು ಜನ ಆರೋಪಿಗಳನ್ನ ರಿಲೀಸ್ ಮಾಡ್ತಾರೆ, ಅವ್ರಿಗೆ ಬೇಲ್ ಸಿಗುತ್ತೆ. ಆ ಒಂದು ಕೋರ್ಟ್ ಆದೇಶದಂತೆ ತಲಾ ಹತ್ತು ಸಾವಿರ ಶ್ಯೂರಿಟಿಯನ್ನ ಒಬ್ಬ ಒಬ್ಬ ಆರೋಪಿ ಪೇ ಮಾಡಬೇಕಾಗುತ್ತೆ ಕೋರ್ಟಿಗೆ. ಸೊ ಈ ರೀತಿ ಒಂದು ಆದೇಶವನ್ನ ಈಗಾಗಲೇ ಹೊರಡಿಸಲಾಗಿದೆ. ಆರೋಪಿಗಳು ಸಹ ರಿಲೀಸ್ ಆಗಿದ್ದಾರೆ. ವಿದ್ಯಾರ್ಥಿಗಳನ್ನು ಒಂದು ಕಾರಣಕ್ಕೆ ಆ ಒಂದು ನಿಟ್ಟಿನಲ್ಲಿ ಅವು ಯಾವ ರೀತಿ ಆರ್ಟಿಕಲ್ ಮೇಲೆ ಅವರು ಅದನ್ನ ಕ್ರಮ ಕೈಗೊಳ್ಬೇಕು ಅದನ್ನ ಖಂಡಿತವಾಗ್ಲೂ ತೆಗೆದುಕೊಂಡಿರುವಂಥದ್ದು. ಇನ್ನೊಂದು ಲಾಸ್ಟ್ ವಿಚಾರ ಏನ್ ಹೇಳೋದು ಅಂತ ಹೇಳಿದ್ರೆ, ಅಲ್ಲು ಅರ್ಜುನ್ ಅವ್ರಿಗೆ ಈ ವಿಚಾರ ಅಂದ್ರೆ ಮಹಿಳೆ ಸಾವಾಗಿದೆ ಅನ್ನುವಂಥ ವಿಚಾರ ಗೊತ್ತಿತ್ತಂತೆ. ಆದ್ರೆ ಎಷ್ಟೊತ್ತಿಗೆ ಗೊತ್ತಾಯ್ತು? ನೈನ್ ಫಾರ್ಟಿ ಫೈವ್ ಅಂದ್ರೆ ಒಂಬತ್ತು ನಲ್ವತ್ತೈದಕ್ಕೆ ಈ ಕಡೆ ಥಿಯೇಟರ್ ಒಳಗಡೆ ಮೃತ ಅಂದ್ರೆ ಆ ಮಹಿಳೆ ರೇವತಿ ಅನ್ನುವಂಥವ್ರು ಸಿನಿಮಾ ನೋಡೋಕ್ಕೋಸ್ಕರ ಬರ್ತಾರೆ. ಆವತ್ತು ಯಾವುದೇ ಪೊಲೀಸ್ ಇರ್ಬೋದು, ಯಾವುದೇ ಕ್ರಮ ಕೈಗೊಳ್ಳದೆ, ಯಾರಿಗೂ ಇನ್ಫಾರ್ಮ್ ಮಾಡದೆ ಏಕಾಏಕಿ ಅಲ್ಲು ಅರ್ಜುನ್ ಅವರು ಸಂಧ್ಯಾ ಥಿಯೇಟರ್ಗೆ ಆಗಮಿಸ್ತಾರೆ. ಫ್ಯಾನ್ಸ್ ಶೋ ಹೇಗಿರುತ್ತೆ ಕಣ್ ತುಂಬ ನೋಡ್ಕೋಬೇಕು ಅನ್ನೋ ಕಾರಣಕ್ಕೆ ಅವರು ಬರ್ತಾರೆ. ಅವರು ಹತ್ತು ನಲ್ವತ್ತೈದಕ್ಕೆ ಥಿಯೇಟರಿಂದ ಹೊರಗೆ ಬರ್ತಾರೆ. ರೋಡ್ ಶೋ ಕೂಡ ಅವತ್ತು ಮಾಡ್ತಾರೆ. ಅಲ್ಲು ಅರ್ಜುನ್ ಅವರ ಮ್ಯಾನೇಜರ್ ಈ ರೀತಿ ಹೊರಗಡೆ ಆಗಿದೆ ಘಟನೆ, ತುಂಬಾ ಕ್ರೌಡ್ ಇದೆ, ಒಬ್ರು ಏನೋ ಸಾವನ್ನಪ್ಪಿದ್ದಾರೆ ಅನ್ನುವಂಥ ವಿಚಾರವನ್ನ ಅಲ್ಲು ಅರ್ಜುನ್ ಅವ್ರಿಗೆ ಹೇಳ್ತಾರಂತೆ. ಆದ್ರೆ ಇವ್ರು ಗಮನಕ್ಕಿದ್ರು ಇವರು ಆ ತಕ್ಷಣವೇ ಹೊರಗೆ ಬರೋದಿಲ್ವಂತೆ. ಮೇ ಬಿ ಏನೋ ಒಂದು ಸ್ಮಾಲ್ ಥಿಂಗ್ ಮೈನರ್ ಆಗಿರಬಹುದು ಏನೋ, ಅದ್ರ ತುಂಬ ಮೇಜರ್ ಇರೋದಿಲ್ಲ ಅನ್ನೋ ಒಂದು ಕಾರಣದಿಂದ ಇವರು ಥಿಯೇಟ್ರಲ್ಲೇ ಕೂತ್ಕೊಂಡು ಅವರ ಸಿನಿಮಾವನ್ನ ಫ್ಯಾನ್ಸ್ ಜೊತೆ ಎಂಜಾಯ್ ಮಾಡ್ತಿರ್ತಾರೆ. ಈ ವಿಚಾರ ಇಷ್ಟು ದೊಡ್ಡದಾಗುತ್ತೆ ಅನ್ನುವಂಥ ಈ ಬೆಳವಣಿಗೆ ಅವ್ರ ಗಮನಕ್ಕೂ ಸಹ ಬಂದಿರಲ್ಲ. ಇವತ್ತು ಆ ಘಟನೆ ನೆನೆದ್ರೆ ಅಲ್ಲು ಅರ್ಜುನ್ ಅವ್ರಿಗೆ ಒಂದ್ ರೀತಿ ಶಾಕಿಂಗ್ ಅಂತ ಅನ್ಸುತ್ತೆ. ಒಟ್ಟಾರೆ ಸೆಲೆಬ್ರಿಟಿಗಳನ್ನ ನಾವು ಸೆಲೆಬ್ರಿಟಿ ಒಬ್ಬ ನಟನನ್ನ ಬಿಗ್ ಸ್ಕ್ರೀನ್ ಅಂದ್ರೆ ಒಂದು ಪರದೆ ಮೇಲೆ ಅವರ ಸಿನಿಮಾವನ್ನ ಎಷ್ಟು ಎಂಜಾಯ್ ಮಾಡ್ಬೇಕು ಅಷ್ಟು ಮಾಡ್ಬೇಕು. ಆ ಆರಾಧಿಸೋ ಲೆವೆಲ್ಗೆಲ್ಲ ಹೋದ್ರೆ ಈ ರೀತಿನೇ ಆಗೋದು ಅಂತ ಹೇಳಕ್ ಇಷ್ಟಪಡ್ತೀನಿ.